ಇತ್ತೀಚೆಗೆ ಕರ್ನಾಟಕ ಮಾಧ್ಯಮ ರತ್ನ ಹಾಗೂ ಕರ್ನಾಟಕ ಮಾಧ್ಯಮ ಸಿರಿರತ್ನ ಪ್ರಶಸ್ತಿಯನ್ನು ಪಡೆದಂತಹ ನವಲಗುಂದ ತಾಲೂಕಿನ ವರದಿಗಾರರಾದ ಇಸ್ಮಾಯಿಲ್ ನದಾಫ್ ಹಾಗೂ ನಂದೀಶ್ ಸಂಗಟಿ ಅವರನ್ನ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಂಘದ ಅಧ್ಯಕ್ಷ ರಿಯಾಜ್ ನಾಸಿಪುಡಿ, ರಾಮ್ ರಹೀಂ ಸಂಘದ ಅಧ್ಯಕ್ಷ ಬಾಬು ಶಾ ಮಕಾಂದಾರ್, ವಿರೂಪಾಕ್ಷಗೌಡ ಕುಲಕರ್ಣಿ, ಮಂಜುನಾಥ್ ಅರಿಕೇರಿ, ಸೆಲ್ ನೆಶಾ ಮಕಾಂದಾರ್, ತಬ್ರೇಜ್ ನೀಲಿ, ಮಲಂಗ ಜಮಾದಾರ್, ನೌಜವಾನ್ ಕಮಿಟಿಯ ಉಪಾಧ್ಯಕ್ಷ ದಾವಲ್ ಸಾಬ್ ಕೊಬ್ರಿ ಎಣ್ಣೆ, ಮಹೀದ್ ಜಮಾದಾರ್, ಮಾಬು ಸಾಬ್ ಜಮಾದಾರ್, ಯಾಸೀನ್ ಕಾಜಿ, ಸಿಕಂದರ್ ಸಿರ್ಗುಪ್ಪಿ, ಇಸ್ಮಾಯಿಲ್ ನದಾಫ್, ಟಿಪ್ಪು ಒಂಟಿ, ಇರ್ಫಾನ್ ಮಕಾಂದಾರ್ ಇನ್ನಿತರರು ಉಪಸ್ಥಿತರಿದ್ದರು. ರಾಜೇಸಾಬ್ ಶಿರ್ಕೋಳ್, N K S T V four, Navalgund.
ಕೊಟ್ಟು ಹೊಳ್ಳಿ ಇಸ್ಕೊಳಂಗಿಲ್ಲ ಮೊದಲು.
ನಾ ಹಿಂದೆ ನಿಂತಿರ್ತೇನೆ.
ಫೋಟೋ ತೆಗಿಸ್ಕೊಂಡು ಬಳಕೊಂಡು ಇಸ್ಕೊಂಡು ಮತ್ತೆ ಬೇರೆ ಮಾಡಕ್ಕೆ.
ನಾ ಹಿಂದೆ ನಿಂತೇನೆ, ಅದಕ್ಕೆ ನಾ ಹಿಂದೆ ನಿಂತಿರ್ತೇನೆ.
ನಿಮಗಂತ ಮಾಡೈತ್ರಪ್ಪ.
ಹೇಗಿರ್ಬೇಕು?
ಹಿಂದೆ ಅದಕ್ಕೆ ನಿಂತಿರ್ತೇನೆ.
ತಗೋರಿ.